ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಟಾಪಿಕ್ ನೋಡಿದ್ರಿ, ಪ್ರತಿ ಗರ್ಭಿಣಿ ಅಥವಾ ಪ್ರತಿ ಬಾಣಂತಿ ಮನೆಯಲ್ಲೂ ಈ ಪೊರಕೆ ಇರಬೇಕು ಅಂತ. ಹೌದು, ಈ ಪೊರಕೆ ತುಂಬ ಅಷ್ಟು ಇಂಪಾರ್ಟೆಂಟ್. ಯಾಕೆ ಅಂದರೆ ಮನೇಲಿ ಮಗು ಬಾಣಂತಿ ಇದ್ದರೆ ಅಥವಾ ಒಂದು ಪ್ರೆಗ್ನೆಂಟ್ ವುಮೆನ್ ಇದ್ದರೆ ಅವಳಿಗೇನಾದರೂ ದೃಷ್ಟಿ ಆಗಿದ್ದರೆ ಈ ಪೊರಕೆ ಮೂಲಕ ಅವಳ ದೃಷ್ಟಿಯನ್ನು ನಿವಾರಣೆ ಮಾಡಬಹುದು. ಹೌದಾ? ಹೌದು, ನಿ ಅದು ನಿಜನಾ ಅಂದರೆ ಹೌದು, ಖಂಡಿತ. ಇದು ಹಳ್ಳಿಗಳ ಕಡೆ ಜಾಸ್ತಿ ಯೂಸ್ ಮಾಡ್ತಾರೆ ಪೊರಕೆನ. ಅದು ಯಾವ ಪೊರಕೆ ಅಂದರೆ ನೀವು ಆಲ್ರೆಡಿ ಈಗ ನೋಡಿರಲ್ಲ, ನೋಡಿರ್ತೀರಾ ಅಂತ ಅನ್ಕೋತೀನಿ. ಈ ಇಮ್ಯಾಜ್ ನೋಡಿ, ಇದನ್ನು ಬಿಳಿ ಪೊರಕೆ ಅಂತ ಕರಿತೀವಿ ಅಲ್ವಾ, ಅಥವಾ ಇದನ್ನು ಹಳ್ಳಿಗಳ ಕಡೆ ಏನೋ ಬೇರೆ ಹೆಸರಿಂದ ಕರೀತಾರೆ. I forget it, next ವೀಡಿಯೋದಲ್ಲಿ ಹೇಳ್ತೀನಿ. ಈ ಪೊರಕೆನ ಒಂದು ಐದರಿಂದ ಏಳು ಒಂಬತ್ತು ಈ ರೀತಿ ಬೆಸ ಸಂಖ್ಯೆ ಅಷ್ಟು ಕಡ್ಡಿಗಳನ್ನ ಇಟ್ಕೊಂಡು ಎಡಗೈಯಲ್ಲಿ ಒಬ್ಬರು ಬಾಣಂತಿ ಅಥವಾ ಮಗು ಅಥವಾ ಒಂದು ಬಸ್ರಿನ ಮೂರು ಸತಿ ಮೇಲಿಂದ ಕೆಳಗೆ ಇಳೆ ತೆಗೆದು ಅದಕ್ಕೆ ಬೆಂಕಿ ಪೊಟ್ಟಣದಿಂದ ಬೆಂಕಿ ಹಚ್ಚಿ ಆ ಪುಡಿ ಇರುತ್ತಲ್ಲ, ಆ ಮಸಿ ಅಥವಾ ಸುಟ್ಟಾಗ ಬರುವಂಥ ಕಪ್ಪು, ಅದನ್ನು ತೆಗೆದು ಗರ್ಭಿಣಿಯ ಎಡಗಡೆ ಸೈಡು, ಮಗುವನ್ನ ಹೆಣ್ಣು ಮಗು ಆದರೆ ಅದರ ಎಡಗಡೆ ಸೈಡು, ಗಂಡು ಮಗು ಆದರೆ ಬಲಗಡೆ ಸೈಡು, ಕಾಲು ಅಥವಾ ಹಣೆಗೆ ಇಡಬೇಕು. ಇದರಿಂದ ಅವ ಆ ಮಗುವಿನ ಅಥವಾ ಆ ತಾಯಿಯ ಪ್ರೆಗ್ನೆಂಟ್ ವುಮೆನ್ನ ದೃಷ್ಟಿ ನಿವಾರಣೆ ಆಗುತ್ತೆ ಅಂತ ಕೂಡ ಪದ್ಧತಿ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.